ಈ ಕಡೆ ಶಂಕರನ ಕರ್ಕೊಂಡು ಗಂಗಾ ಮನೆಗ್ ಬರ್ತಾಳೆ. ಮನೆಗ್ ಬಂದ ತಕ್ಷಣನೇ ಈ ಭೈರದೇವಿ ಭೈರ ಭೈರವ ಅಂತ ಹೇಳ್ಕೊಂಡು ಭೈರವನ ಹತ್ರ ಬಂದು ನಿಂತ್ಕೊಂಡು ಕಣ್ಣೀರ್ ಹಾಕೋದಿಕ್ಕೆ ಶುರು ಮಾಡ್ತಾಳೆ. ಏನಪ್ಪ ಭೈರವ ಈ ರೀತಿ ಆಗ್ತಾ ಇದೆ ಅಲ್ಲ, ನಿನ್ ಜೀವನದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ಈ ತರ ಕೇಳಿ ಈ ರೀತಿ ನೋವನ್ನ ಅನುಭವಿಸೋದನ್ನ ನೋಡಿ ನನ್ ಕೈಯಲ್ಲಿ ತಡ್ಕೊಳ್ಳೋದಿಕ್ ಆಗ್ತಾ ಇಲ್ಲಪ್ಪ, ನನಗೆ ಕಳ್ ಚುರುಕಂತ ಇದೆ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಬಿಡವ, ನೊಂದ್ಕೋಬೇಡ, ನನ್ನ ಹಣೆ ಬರದಲ್ಲಿ ಹೇಗಿದ್ಯೋ ಹಾಗಾಗುತ್ತೆ, ಯಾಕವ ನೊಂದ್ಕೊಳ್ತೀಯಾ ಅಂತ ಹೇಳಿ ಶಂಕರ ಹೇಳ್ತಾ ಇರ್ಬೇಕಾದ್ರೆ, ಏನಪ್ಪ ಹೀಗೆ ಹೇಳ್ತೀಯಾ, ನಾನು ನಿನ್ ಎತ್ತ ತಾಯಿ ಅಲ್ವೇನೋ, ನನ್ ಕಳ್ಳು ಚುರುಕನ್ನಲ್ವೇನೋ, ನಿನ್ಗೆ ಎಷ್ಟೊಂದು ನೋವಾಗ್ತಾ ಇದ್ರೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನೋಡು ಇವಾಗ ಇದ್ರ ಬಗ್ಗೆ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡ್ಬೇಡ, ಹೋಗು ಬಿಸಿನೀರ್ ಕಾಯಿಸ್ಕೊಂಡು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಮಲ್ಕೊಳ್ಳೋದಿಕ್ಕೆ ವ್ಯವಸ್ಥೆ ಮಾಡೋಗು ಗಂಗಾ. ನನ್ ಶಂಕರನಿಗೆ ಎಂತದೇ ಕಷ್ಟ ಬರ್ಲಿ ನೋಡಪ್ಪ, ನಿನ್ನನ್ನ ಸೇವ್ ಮಾಡೋದಿಕ್ಕೆ ಅಂತೇಳಿ ಗಂಗಾ ಇದ್ದಾಳೆ, ನಾನ್ ಇರ್ತೀನಿ ನಿನ್ ಜೊತೆ, ನಿನ್ ಜೊತೆ ಯಾರಿಲ್ಲ ಅಂದ್ರು ನಾನ್ ಇರ್ತೀನಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಳಾದ್ ಗೌರಿ ಬಿಟ್ಟು ಹೋಗಿದಳು, ಹೋಗ್ಬೇಕು ತಾನೆ, ಮತ್ತೆ ಯಾಕೆ ನನ್ ಮಗನ್ ಜೀವನದಲ್ಲಿ ಬಂದು ಈ ರೀತಿ ಕಷ್ಟಗಳನ್ನ ಕೊಡ್ಬೇಕು? ಹಾಳಾಗ್ ಹೋಗಿದ್ದವಳು ಮತ್ತೆ ಯಾಕೆ ಪದೇ ಪದೇ ಬಂದು ಈ ರೀತಿ ತೊಂದರೆ ಕೊಡ್ತಾ ಇದ್ದಾಳೆ? ನನ್ ಮಗನ್ ನೆಮ್ಮದಿನ ಕಿತ್ಕೊಂಡು ನನ್ ಮಗನಿಗೆ ಹಿಂಸೆ ಕೊಡ್ಬೇಕು ಅಂತಾನೆ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ ಅಂತ ಹೇಳಿ ಭೈರದೇವಿ ಬೈತಾ ಇರ್ಬೇಕಾದ್ರೆ ಈ ಗಂಗನಿಗೆ ಈ ಮಾತನ್ನ ಕೇಳಿಸ್ಕೊಂಡು ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಇಲ್ಲ, ಇನ್ ಮುಂದೆ ಇವಳ ಆಟಗಳನ್ನೆಲ್ಲ ನೋಡ್ಕೊಂಡು ನಾನ್ ಸುಮ್ನೆ ಇರೋದಿಲ್ಲ, ಇನ್ ಮುಂದೆ ನಾನೇ ಈ ಅಖಂಡಕ್ಕೆ ನಾನೇ ಹಿಡಿತೀನಿ ಅಂತ ಹೇಳ್ಬಿಟ್ಟು ಈ ಭೈರದೇವಿ ಹೇಳ್ತಾ ಇರ್ತಾಳೆ. ಆಗ ಈ ಗಂಗಾ ಇದ್ದವಳು, ಅದೇ ಕೈ ಮುಗ್ದು ಕೇಳ್ಕೊಳ್ತೀನಿ, ಗೌರಿಗೆ ನೀವೇನು ಬೈಯೋದಕ್ಕೂ ಹೋಗ್ಬೇಡಿ ಅದೇ ಅಂತ ಹೇಳಿ ಹೇಳ್ತಾಳೆ. ಯಾಕವ್ವ ಯಾಕೆ ಬೈಬಾರ್ದು, ನನ್ ಮಗನ್ಗೆ ದಿನ ಈ ರೀತಿ ಅವಳು ಚಿತ್ರ ಹಿಂಸೆ ಕೊಡ್ತಾ ಇದ್ರೆ ನಾನು ಅದನ್ನ ನೋಡ್ಕೊಂಡು ಸುಮ್ನಿರು ಅಂತ ಹೇಳ್ತೀನವ ಅಂತ ಅಂದಾಗ, ಅತ್ತೆ ಎತ್ಕಳ್ಳು ನಿಮಗೆ ನೋವಾಗುತ್ತೆ, ಅದನ್ನ ನಾನು ಒಪ್ಕೊಳ್ತೀನಿ, ಆದ್ರೆ ಶಂಕರ ಅವ್ರಿಗೆ ಪ್ರೀತಿ ಹೆಂಡತಿ ಗೌರಿನೇ ಅಲ್ವೇ, ಗೌರಿಗೆ ಅದರಲ್ಲೂ ನೀವು ಶಂಕರ ಅವ್ರ ಮುಂದೆ ಈ ರೀತಿ ಬೈದ್ರೆ ಅವ್ರ ಮನ್ಸಿಗೆ ನೋವಾಗಕ್ಕಿಲ್ವೇ? ನಾನು ಅವ್ರಿಗೇನು ಅಲ್ದೇ ಇರ್ಬೋದು, ಆದ್ರೆ ಅವ್ರಿಗೇನಾದ್ರೂ ಆದ್ರೆ ನನ್ ಕೈಯಲ್ಲಿ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅತ್ಯವ ಅಂತ ಹೇಳಿ ಈ ಗಂಗಾ ನಾಟಕ ಮಾಡಿ ಶಂಕರನ ಅಲ್ಲಿಂದ ಕರ್ಕೊಂಡು ಹೊರಡ್ತಾಳೆ. ಇನ್ನು ಪಾರ್ವತಿ ಮತ್ತೆ ಸುನಂದ ಇಬ್ರು ಕೂಡ ನೋಡ್ದೇನವ ಎಷ್ಟು ನಾಟಕ ಆಡ್ಕೊಂಡು ಎಷ್ಟು ನಾಟಕದಿಂದ ಇವತ್ತು ನನ್ ಶಂಕರನ್ ಜೀವನನ ಹಾಳ್ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು ಅಂತ ಹೇಳಿ ಪಾರ್ವತಿ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ಕೊಂಡು ಹೌದು ಇದೆಲ್ಲ ಇವಳದೇ ಕೆಲಸ ಅಂತ ಅನಿಸ್ತಿದೆ, ಇವಳೇ ಏನೋ ಮಾಡಿದಾಳೆ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಕೋಳಿ ಮತ್ತೆ ಚೂರ್ಮುರಿ ಪಂಕು ಮೂರು ಜನನು ಸೇರ್ಕೊಂಡು ನಾವು ಇದನ್ನ ಇಲ್ಲಿಗೆ ಬಿಡಬಾರ್ದು, ಮತ್ತೆ ನಾವು ನಮ್ಮ ಆಟನ ಶುರು ಮಾಡ್ಲೇಬೇಕು ಅಂತ ಹೇಳಿ ಮೂರು ಜನರು ಕೂಡ ಒಬ್ರು ಕೈ ಮೇಲೆ ಒಬ್ರು ಕೈನ ಹಿಡ್ಕೊಂಡು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಇನ್ ಮುಂದೆ ಇವರಿಬ್ರು ಒಂದ್ ಮಾಡೋ ಕೆಲಸ ನಮ್ದು, ನಾವ್ ಈ ಕೆಲ್ಸನ ಮಾಡ್ತೀವಿ ಅಂತ ಹೇಳಿ ಮೂರು ಜನ ಖುಷಿ ಪಡ್ತಾ ಇದ್ರೆ, ಇನ್ನೊಂದ್ ಕಡೆ ಗೌರಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಅಲ್ಲಿಗೆ ಭುವಿ ಬರ್ತಾಳೆ. ಭುವಿ ಬಂದ್ಬಿಟ್ಟು, ಅಮ್ಮ ನಾನು ಮನೆಯೆಲ್ಲ ಹುಡ್ಕೊಂಡ್ ಬಂದೆ, ಡೆವಿಲ್ ಅಂಕಲ್ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೋಗಿದ್ದಾರೆ? ಅಲ್ಲ ನಾನ್ ಸ್ಕೂಲ್ಗೆ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಮಂಗನ್ ಮಾಯ ಆಗಿದಾರಲ್ಲ, ಎಲ್ಲೋಗಿದಾರ ಅವರು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನೋಡೆ ಅವ್ರ ಸುದ್ದಿನ ಇನ್ ಮುಂದೆ ಎತ್ತೋ ಆಗಿಲ್ಲ, ಅವ್ರ ಹೆಸರನ್ನ ಈ ಮನೆಯಲ್ಲಿ ತೆಗಿಯೋ ಆಗಿಲ್ಲ, ಇನ್ ಮುಂದೆ ಅವರು ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿ ಈ ಗೌರಿ ಹೇಳ್ತಾಳೆ. ಏನಮ್ಮ ಏನ್ ಹೇಳ್ತಾ ಇದ್ಯಾ, ಡೆವಿಲ್ ಅಂಕಲ್ ತುಂಬಾನೇ ಒಳ್ಳೆಯವರು, ಅವರು ಈ ಮನೇಲಿ ಇದ್ರೆ ಮನೆ ಎಲ್ಲಾನು ಕೂಡ ಖುಷಿ ಖುಷಿಯಾಗಿ ಇರುತ್ತೆ, ಎಲ್ರು ಕೂಡ ನಗ್ನಗ್ತಾ ಖುಷಿಯಾಗಿರ್ತಾರೆ, ಎಲ್ರು ಯಾಕೆ ನೀನು ಕೂಡ ತುಂಬಾನೇ ಖುಷಿಯಾಗಿರ್ತೀಯ ಅಮ್ಮ, ಅದ್ ನನಗೆ ಗೊತ್ತಿದೆ, ಡೆವಿಲ್ ಅಂಕಲ್ ಬೇಕು, ಡೆವಿಲ್ ಅಂಕಲ್ ಜೊತೆ ನಾನು ಮಾತಾಡಿಲ್ಲ ಅಂತಂದ್ರೆ ನನಗೆ ಒಂದು ದಿನಾನೂ ಕೂಡ ಇರೋದಿಕ್ ಆಗೋದಿಲ್ಲ, ನನಗೆ ಡೆವಿಲ್ ಅಂಕಲ್ ಬೇಕಷ್ಟೇನೆ ಅಂತ ಹೇಳಿ ಮಗು ಹೇಳ್ತಾ ಇದ್ರೆ, ನೋಡು ಭವಿ ತುಂಬಾನೇ ಹಠ ಮಾಡ್ತಾ ಇದ್ಯಾ, ನೀನು ಈ ರೀತಿ ಹಠ ಮಾಡಿದ್ರೆ ಒಂದ್ ಕೊಟ್ಬಿಡ್ತೀನಿ ನೋಡು ಅಂತ ಹೇಳಿ ಕೈನ ಮೇಲೆ ಎತ್ತಾಳೆ. ಕೈನ ಮೇಲೆ ಎತ್ತಿದ ತಕ್ಷಣನೇ ಈ ಕಡೆ ಆನಂದ್ ಮತ್ತೆ ವಾಸಂತಿ ಇಬ್ರು ಕೂಡ ಬರ್ತಾರೆ. ಗೌರಿ ಏನ್ ಮಾಡ್ತಾ ಇದ್ಯಾ? ಮಗು ಮೇಲೆ ಕೈ ಎತ್ಕೊಂಡು ಹೋಗ್ತಾ ಇದ್ಯಾ? ಅಲ್ಲ, ಮಗು ಅಂತದ್ ಏನ್ ಕೇಳ್ಬಾರ್ದು ಕೇಳ್ತಾ ಇದೆ ಅಂತ ಈ ರೀತಿ ಮಾಡ್ತಾ ಇದ್ಯಾ? ನೋಡು, ನಿನಗೆ ಕೋಪ ಇದೆ ಸರಿ, ಆ ಕೋಪನ ನೀನು ಮಗು ಮೇಲೆ ತೋರಿಸ್ಬೇಡ. ಮಗು ಮನ್ಸು ತುಂಬಾನೇ ಸೂಕ್ಷ್ಮ ಇರುತ್ತೆ. ಆ ಮಗು ಇದನ್ನ ಯಾವ ರೀತಿ ತಗೊಳುತ್ತೆ, ಅದ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ನಿನ್ಗೇನಾದ್ರೂ ಗೊತ್ತಿದ್ಯಾ? ಈ ರೀತಿ ಮಾಡೋದು ತಪ್ಪಲ್ವಾ ನೀನು ಅಂತ ಹೇಳಿ ವಾಸಂತಿ ಅವರು ಕೇಳ್ತಾ ಇರ್ತಾರೆ. ಇಲ್ಲ ಅಮ್ಮ, ಮನ್ಸು ಚಿಕ್ಕದು, ಅವಳು ಸೂಕ್ಷ್ಮ ಮನ್ಸೋಳು, ಚಿಕ್ಕವಳವಳು ಚಿಕ್ಕವಳವಳು ಅಂತ ಹೇಳಿ ಎಷ್ಟು ಅಂತ ತಡ್ಕೊಂಡು ಇಟ್ಕೊಂಡ್ಲಿ ಹೇಳಿ. ಇಲ್ಲ, ದೊಡ್ಡವರಿಗೆ ಮತ್ತೆ ಚಿಕ್ಕವರಿಗೆ ಅಂತ ಮನ್ಸು ಬೇರೆ ಬೇರೆ ಇರೋದಿಲ್ಲ. ನೋವಾದ್ರೆ ಎಲ್ರಿಗೂ ಒಂದೇ ತರನೇ ನೋವಾಗುತ್ತೆ. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಅವನು ಇನ್ನೂ ಒಂದ್ ಸ್ವಲ್ಪ ದಿನ ಇದ್ದಿದ್ರೆ ಈ ಮನೆ ರೌಡಿ ರೌಡಿ ಸಂತೆ ಆಗ್ತಾ ಇತ್ತು. ಎಲ್ರು ಕೂಡ ರೌಡಿ ತರನೇ ಹಾಡೋದಿಕ್ ಶುರು ಮಾಡ್ತಾ ಇದ್ರು. ಇವಾಗ್ಲೇ ನೋಡಿ ಇವಳು ಎಷ್ಟು ಹಠ ಮಾಡ್ತಾ ಇದ್ದಾಳೆ, ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ರೌಡಿ ತರನೇ ಹಾಡ್ತಾಳೆ ಇವಳು ಅಂತ ಹೇಳಿ ಮಗಳಿಗೆ ಬೈತಾ ಇರ್ತಾರೆ. ಇಲ್ಲ ಗೌರಿ, ನೀನ್ ಈ ರೀತಿ ಮಗು ಮುಂದೆ ಈ ರೀತಿ ಕೋಪ ಮಾಡ್ಕೊಳ್ಳೋದು, ಈ ರೀತಿ ಮಾತಾಡೋದು ಎಲ್ಲ ಅವಳ ಮನ್ಸಿಗೆ ಕೆಟ್ಟ ಪರಿಣಾಮ ಬೀಳುತ್ತೆ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ, ಆ ಡೆವಿಲ್ ಈ ಮನೆಗೆ ಬರಬಾರ್ದು, ಅವನ ಹೆಸರನ್ನ ಇಲ್ಲಿ ತೆಗಿಬಾರ್ದು, ಅವನ ಇದ್ದ ಜಾಗದಲ್ಲಿ ಯಾರು ಕೂಡ ನೆಮ್ಮದಿಯಾಗಿ ಇರೋದಿಕ್ ಆಗೋದಿಲ್ಲ. ನನ್ ಜೀವನ ಹಾಳಾಗೋಯ್ತು ಹಂಗಂತ ನನ್ ಮಗಳ ಜೀವನನು ಕೂಡ ನಾನು ಹಾಳು ಮಾಡೋದಿಕ್ಕೆ ರೆಡಿ ಇಲ್ಲ, ಅವಳ ಜೀವನದಲ್ಲಿ ಕೆಟ್ಟದಾಗೋದಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಗೌರಿ ಹೇಳ್ತಾ ಇರ್ತಾಳೆ. ನೀನ್ ಅನ್ಕೊಂಡಾಗೆ ಅವಳ ಜೀವನಕ್ಕೆ ಏನು ಆಗೋದಿಲ್ಲ ಕಣೆ, ನೀನ್ ಅನ್ಕೊಂಡಿರೋ ತರ ಏನು ಆಗೋದಿಲ್ಲ. ಮಗು ಮುಖನ ಒಂದ್ಸಲ ನೋಡು, ಮಗು ಎಷ್ಟು ಬೇಜಾರ್ ಮಾಡ್ಕೊಂಡಿದೆ ಅಂತ ಅಂತ ಹೇಳಿ ಈ ಕಡೆ ವಿಜಿನು ಕೂಡ ಹೇಳ್ತಾ ಇರ್ತಾರೆ. ಇಲ್ಲ ಅಕ್ಕ, ನಾನ್ ಮಾಡ್ತಾ ಇರೋದು ಸರಿಯಾಗಿ ಇದೆ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ನನಗೆ ಡೆವಿಲ್ ಅಂಕಲ್ ಬೇಕು, ನಾನು ಇವಾಗ್ಲೇ ಹೋಗಿ ಡೆವಿಲ್ ಅಂಕಲ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭುವಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಬೇಡ ನೋಡೆ, ಬೇಡ ಕಣೆ, ಫೋನ್ ಮಾಡ್ಬೇಡ ಅಂತ ಹೇಳಿ ಗೌರಿ ಕಿರ್ಚುತ್ತಾ ಇದ್ರು ಕೂಡ ಮಗು ಮಾತನ್ನ ಕೇಳ್ದೆ ಅಲ್ಲಿಂದ ಹೊರಟೇ ಬಿಡ್ತಾರೆ. ಇನ್ನೊಂದ್ ಕಡೆ ನೋಡ್ದ ಅಮ್ಮ ಎಷ್ಟು ಹಠ ಮಾಡ್ತಾ ಇದ್ದಾಳೆ ನೋಡಿ, ಇವಾಗ್ಲೇ ಇಷ್ಟು ಹಠ ಮಾಡ್ತಾ ಇದ್ದಾಳೆ, ಇವಾಗ್ಲೇ ಅವ್ನಿರ್ಲೇಬೇಕು, ಅವನ ಜೊತೆ ಮಾತಾಡ್ಲೇಬೇಕು ಅಂತ ಹೇಳಿ ಹಠ ಮಾಡ್ತಾ ಇರೋಳು, ನಾಳೆ ದಿನ ಇವಳು ನನ್ ಮಾತು ಕೇಳ್ತಾಳ ಅಂತ ಹೇಳಿ ಗೌರಿ ಮತ್ತೆ ಕೋಪ ಮಾಡ್ಕೊಳ್ತಾಳೆ. ಬೇಡ ಗೌರಿ, ಇಷ್ಟೊಂದು ಕೋಪ ಮಾಡ್ಕೋಬೇಡ, ಅದು ಏನೇ ಇರ್ಲಿ ನಾವು ಕುತ್ಕೊಂಡ್ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳೋಣ. ಅದನ್ನ ಬಿಟ್ಬಿಟ್ಟು ನೀನ್ ಈ ರೀತಿ ಮಗು ಮೇಲೆ ಕೋಪ ಮಾಡೋದು, ನಿನ್ ಕೋಪನ ಮಗು ಮೇಲೆ ತೋರ್ಸೋದು ಇದು ಯಾವ್ದು ಸರಿ ಹೋಗ್ತಿಲ್ಲ ಕಣೆ ಅಂತ ಹೇಳಿ ಮೂರು ಜನನು ಕೂಡ ಗೌರಿಗೆ ಬುದ್ಧಿ ಹೇಳೋದಿಕ್ಕೆ ಹೋದ್ರೆ ಅವಳು ಕೇಳೋದಿಕ್ಕೆ ರೆಡಿನೇ ಇರೋದಿಲ್ಲ. ಇನ್ನೊಂದ್ ಕಡೆ ಶಂಕರ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಬರ್ತಾರೆ. ಏನಣ್ಣ ಇದೆಲ್ಲ ಹೇಗಣ್ಣ ಆಯ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಶಂಕರ ಇದ್ದವನು, ನೋಡು ಅವತ್ತಿಂದ ಹಿಂದಿನ ದಿನ ರಾತ್ರಿ ನೀವು ಬರ್ಲೇಬೇಕು, ನಿಮ್ಮ ಹತ್ರ ಪರ್ಸನಲ್ ವಿಷಯನ ನಾನು ಮಾತಾಡ್ಬೇಕು ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ರು. ಸರಿ ಆಯ್ತಲ್ಲ ಅಂತ ಹೇಳಿ ನಾನು ಕೂಡ ತುಂಬಾನೇ ಖುಷಿಯಾಗಿ ಹತ್ತು ನಿಮಿಷ ಬೇಗನೆ ಹೋಗಿದ್ದೆ. ಆದ್ರೆ ಅಲ್ಲಿಗೆ ನಾನು ಹೋದಾಗ ಆನಂದ್ ಅಂಕಲ್ ಫೋನ್ ಮಾಡಿದ್ರು, ಗೌರಿ ನಿನ್ನ ಹತ್ರ ಪ್ರೀತಿ ವಿಷಯನ ಹೇಳೋದಿಕ್ಕೆ ಬರ್ತಾ ಇದ್ದಾಳೆ ಅಂತ ಹೇಳಿ ಹೇಳಿದ್ರು. ಆ ಮಾತನ್ನ ಕೇಳಿ ನನಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಾನು ಕೂಡ ಖುಷಿಯಲ್ಲಿ ಕುಣಿದಾಡ್ಕೊಂಡು ಹೋಗಿ ಬಟ್ಟೆನ ತಂದು ಹಿಡ್ಕೊಂಡು ಕಾಯ್ತಾ ಇದ್ದೆ ಕಣೋ. ಆದ್ರೆ ಅವಳು ಬಂದಾಳೆ, ಬಂದು ಮುಖಕ್ಕೆ ಹೊಡೆದ್ಲು. ಹೊಡೆದ್ಬಿಟ್ಟು ನನಗೆ ತುಂಬಾನೇ ಕೆಟ್ಟದಾಗಿ ನಡೆಸ್ಕೊಂಡ್ಲು, ಬಾಯಿ ಬಂದಂಗ್ ಬೈದ್ಲು, ಪೊಲೀಸ್ನವ್ರನ್ನ ಕಡೆ ಕರ್ಕೊಂಬಂದು ಅರೆಸ್ಟ್ ಮಾಡಿ ಕಳಿಸಿ ಹೊರಟೆ ಬಿಟ್ಲು ಕಣೋ, ಇಷ್ಟ ಆಯ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬಿಡು, ನಾನು ಏನೇ ಮಾಡಿದ್ರು ನನ್ನ ಹಣೆ ಬರದಲ್ಲಿ ಏನಿದೆಯೋ ಅದೇ ಅಲ್ವಾ ಆಗೋದು. ಈ ನನ್ನ ಜೀವನ ದಾರ ಇಲ್ಲದ ಗಾಳಿಪಟದ ತರ ಹಾಡ್ತಾ ಇದೆ, ಅದು ಎಲ್ಲಿಗೆ ಹೋಗಿ ಯಾವಾಗ ನಿಲ್ಲುತ್ತೋ ನಿಲ್ಲಿ ಬಿಡು ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾ ಇರ್ತಾನೆ. ಅಷ್ಟರಲ್ಲೇ ಅಲ್ಲಿಗೆ ಈ ಗಂಗಾ ಬರ್ತಾಳೆ. ಗಂಗಾ ಬಂದ್ಬಿಟ್ಟು, ಶಂಕರ ಅವರೇ ನೀವು ಈ ರೀತಿ ಬೇಜಾರ್ ಮಾಡ್ಕೊಂಡು ಕುತ್ಕೊಂಡಿದ್ರೆ ಅದನ್ನ ನನ್ನ ಕೈಯಲ್ಲಿ ನೋಡೋದಿಕ್ ಆಗೋದಿಲ್ಲ, ತಗೊಳ್ಳಿ ಊಟ ತಗೊಂಬಂದಿದ್ದೀನಿ, ಊಟ ಮಾಡಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಗಂಗಾ ನನಗೆ ಫೋರ್ಸ್ ಮಾಡ್ಬೇಡ, ನನಗೆ ಹಸ್ವಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಿಮಗೆ ಹಸ್ವಿಲ್ಲ ಅಂತ ಹೇಳ್ಬೇಡಿ, ತಿನ್ನೋದಿಕ್ಕೆ ಮನ್ಸಿಲ್ಲ ಅಂತ ಹೇಳಿ, ನಿಮ್ ಮನ್ಸು ತುಂಬಾ ನೋವನ್ನೇ ತುಂಬಿಕೊಂಡಿದ್ದೀರಾ ನೀವು ಅಂತ ನನಗೆ ಗೊತ್ತು. ನೀವು ಅದು ಎಷ್ಟು ಅನುಭವಿಸಿರೋ ಅನುಭವಿಸಿ ಆಮೇಲೆ ನೀವು ಊಟ ಮಾಡಿ, ನೀವು ಇಟ್ಟೋಗ್ತೀನಿ ಅಂತ ಹೇಳಿ ತಟ್ಟೆನ ಇಡೋದಿಕ್ಕೆ ಅಂತ ಹೋದಾಗ ಭುವಿ ಫೋನ್ ಮಾಡ್ತಾನೆ ಇರ್ತಾಳೆ. ಫೋನ್ ಯಾಕೆ ತೆಗಿತಾನೆ ಇಲ್ವಲ್ಲ ಅಂತ ಹೇಳಿ ಮೇಲೆ ಮೇಲೆ ಫೋನ್ ಮಾಡ್ತಾ ಇರ್ತಾಳೆ. ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾ ಇರ್ಬೇಕಾದ್ರೆ ಈ ಗಂಗಾ ಇದ್ದವಳು ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿ ಅದನ್ನೆಲ್ಲ ಡಿಲೀಟ್ ಮಾಡಿ ಅಲ್ಲಿಂದ ಇಟ್ಟು ಹೊರಡ್ತಾಳೆ. ಹಾಗೇನೆ ಈ ಮ- ಸುನಂದ ಮತ್ತೆ ಪಾರ್ವತಿ ಇಬ್ರು ಕೂಡ ಏನಿದು ಹಿಂಗಾಗ್ತಾ ಇದೆಯಲ್ಲ, ಗಂಡ ಹೆಂಡತಿ ಇಬ್ರು ಕೂಡ ಒಂದಾಗ್ತಾರೆ, ಖುಷಿಯಾಗಿರ್ತಾರೆ ಅಂತ ಹೇಳಿ ಅನ್ಕೊಂಡಿರ್ಬೇಕಾದ್ರೇನೆ ಇವರಿಬ್ರು ಮತ್ತೆ ಈ ರೀತಿ ದೂರ ಆದ್ರಲ್ಲ, ಇದಕ್ಕೆಲ್ಲ ಕಾರಣ ಈ ಗಂಗಾನೆ ಅಂತ ಅನ್ಸುತ್ತೆ. ಈ ಗಂಗಾ ಬೆಳಿಗ್ಗೆ ನನ್ನ ಹತ್ರ ಬಂದಿದ್ಲು. ಬೆಳಿಗ್ಗೆ ಬಂದ್ಬಿಟ್ಟು ನನಗೊಂದ್ ಕನ್ಸ್ ಬಿದ್ದಿತ್ತು, ಗೌರಿ ಮತ್ತೆ ಶಂಕರ ಇಬ್ರು ಕೂಡ ಕಿತ್ತಾಡ್ಕೊಂಡು ದೂರ ಆಗಿದ್ದಾರೆ ಅನ್ನೋ ರೀತಿ ಕನ್ಸ್ ಬಿದ್ದಿದೆ, ಇದು ಬೆಳಗಿನ ಜಾವದ ಕನ್ಸು ನಿಜ ಆಗುತ್ತೆ ಅಲ್ವಾ ಅಂತ ಹೇಳಿ ಹೇಳಿದ್ಲು. ಇದೆಲ್ಲಾನು ಕೂಡ ಇವಳೇ ಬೇಕು ಅಂತ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ನಾವಿವಾಗ ಗೌರಿಗೆ ಫೋನ್ ಮಾಡೋಣ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ನನ್ನ ಅನುಮಾನ ನಿಜನೇ ಆಗ್ತಾ ಇದೆ ಅಥವಾ ನೋಡ್ತಾ ಇರಿ, ನೀವು ನೋಡಿದ್ರೆ ಈ ಗಂಗನ ಶಂಕರನಿಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ರಿ, ಆದ್ರೆ ಈ ಗಂಗಾ ಯಾವತ್ತೂ ಕೂಡ ನನ್ನ ಶಂಕರನ್ಗೆ ಹೆಂಡತಿ ಆಗ್ಬಾರ್ದು ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಇವತ್ತು ಇವತ್ತು ನಾನು ಅನ್ಕೊಂಡಂಗೆ ಆಗ್ತಾ ಇದೆ. ಇವಾಗ ನಾವು ಅವಳಿಗೆ ಫೋನ್ ಮಾಡಿದ್ರೆ ಸರಿ ಹೋಗೋದಿಲ್ಲ, ಅವಳು ಇವಾಗ ತುಂಬಾನೇ ಕೋಪದಲ್ಲಿರ್ತಾಳೆ, ಇಂಥ ಟೈಮಲ್ಲಿ ನಾವು ಫೋನ್ ಮಾಡೋದು ಬೇಡ ಅಂತ ಹೇಳಿ ಸುನಂದ ಅವರು ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಭುವಿ, ಅಯ್ಯೋ ಇಷ್ಟೊತ್ತು ಫೋನ್ ರಿಂಗ್ ಆಗ್ತಾ ಇದ್ವು ಅಲ್ವಾ, ಇವಾಗ ಯಾಕೆ ರಿಂಗೇ ಆಗ್ತಿಲ್ವಲ್ಲ ಅಂತ ಹೇಳಿ ಮಗು ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾ ಇರುತ್ತೆ. ಇನ್ನು ಶಂಕರ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ಈ ಕಡೆ ಕೋಳಿ ಚುರ್ಮುರಿ, ನಿಮ್ಮಣ್ಣ ತುಂಬಾನೇ ಬೇಜಾರಲ್ಲಿದ್ದಾನೆ, ನಿಮ್ಮ ಅಣ್ಣನ್ ಜೊತೆ ನೀವ್ ಇರ್ಬೇಕು, ಎಲ್ಗೂ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಗಂಗಾ ಅಲ್ಲಿಂದ ಹೊರಟೋಗ್ತಾಳೆ. ಮಗು ಯಾಕೆ ಫೋನ್ ಹೋಗ್ತಿಲ್ಲ, ಇಷ್ಟೊತ್ತು ರಿಂಗ್ ಆಗಿತ್ತು, ಈಗ ನೋಡಿದ್ರೆ ಈ ರಿಂಗೇ ಆಗ್ತಿಲ್ವಲ್ಲ ಫೋನು ಅಂತ ಹೇಳ್ಬಿಟ್ಟು ಮಗು ಫೋನ್ ನೋಡ್ತಾ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇರ್ಬೇಕಾದ್ರೆ ಗೌರಿನೂ ಕೂಡ ಹಿಂದೆಯಿಂದ ಬಂದು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಈ ಕಡೆ ಶಂಕರ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ಶಂಕರ ಅವರೇ, ದಯವಿಟ್ಟು ನೀವು ನನಗೆ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನೀವು ಈ ರೀತಿ ನೋವು ಅನುಭವಿಸೋದನ್ನ ನೋಡೋದಿಕ್ಕೆ ನನ್ ಕೈಯಲ್ಲಿ ಆಗೋದಿಲ್ಲ ಶಂಕರ ಅವರೇ, ನೀವು ತುಂಬಾನೇ ಖುಷಿಯಾಗಿರ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇವಳೇ ಎಲ್ಲದನ್ನು ಮಾಡ್ಬಿಟ್ಟು ಇವತ್ತು ಇಲ್ಲಿ ಬಂದು ಬೆಣ್ಣೆ ಸಾರೋ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ ಅಂತ ಹೇಳಿ ಈ ಕಡೆ ಚುರ್ಮುರಿಗೆ ಅನ್ಸೋದಿಕ್ಕೆ ಶುರುವಾಗುತ್ತೆ. ಇನ್ನೊಂದ್ ಕಡೆ ಈ ಗಂಗಾನು ಕೂಡ ಅದೇ ರೀತಿ ನಡ್ಕೊಳ್ತಾ ಇರ್ತಾಳೆ. ಭುವಿಗೆ ಸಮಾಧಾನ ಮಾಡ್ಬೇಕು ಅಂತ ಹೇಳಿ ಗೌರಿ ಬರ್ತಾಳೆ. ಬಂದ್ಬಿಟ್ಟು ನೋಡು ಕಂದ, ಈಗಾಗ್ಲೇ ಅಮ್ಮನ್ ಮನ್ಸಿಗೆ ತುಂಬಾನೇ ಬೇಜಾರಾಗಿದೆ ಕಣೆ, ನೀನ್ ಮತ್ತಷ್ಟು ನೋವು ಮಾಡ್ಬೇಡ ಕಣೆ, ಪ್ಲೀಸ್ ಕಣೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾಳೆ. ಹಾಗೆ ಬೇಡ ಅತ್ತೆ, ಇವಾಗ ನಾವು ಗೌರಿಗೆ ಫೋನ್ ಮಾಡಿದ್ವಿ ಅಂತಂದ್ರೆ ಅವಳು ಕೋಪದಲ್ಲಿದ್ದು ಕೋಪದ ಕೈಗೆ ಬುದ್ಧಿನ ಕೊಟ್ಟು ಮತ್ತೆ ಅವಳು ಇನ್ನೊಂದ್ ಎಡ್ವರ್ಟ್ ಮಾಡೋದ್ ಬೇಡ, ನಾವಿವಾಗ ಅಲ್ಲಿ ನಡೀತು ಏನು ಅಂತ ನಮಗೇನು ಗೊತ್ತಿಲ್ಲ, ಗೊತ್ತಿರ್ಬೇಕಾ ಗೊತ್ತಿಲ್ಲ ಅಂತಂದಾಗ ನಾವು ಸ್ವಲ್ಪ ತಣ್ಣಗಾಗೋವರೆಗೂ ಸುಮ್ನೆ ಇರ್ಬೇಕು. ಈ ವಿಷಯ ತಣ್ಣಗ ಆದ್ಮೇಲೆ ಮತ್ತೆ ನಾವ್ ಏನ್ ಮಾಡ್ಬೋದು ಅನ್ನೋದನ್ನ ನೋಡೋಣ. ಆದ್ರೆ ದೇವ್ರು ಒಬ್ಬ ಇದಾನೆ ಅಲ್ವಾ, ಎಲ್ಲದಕ್ಕೂ ಒಂದು ದಾರಿನ ತೋರ್ಸೆ ತೋರ್ಸ್ತಾನೆ ಅಂತ ಹೇಳ್ತಾ ಇರ್ತಾರೆ. ಹೌದು, ಆ ದೇವ್ರು ಇವತ್ತು ನನ್ನನ್ನ ಬುದ್ಧಿ ಕಲ್ಸಿದಾನೆ, ಅದೇ ರೀತಿ ನಾಳೆಗೂ ಆ ಗಂಗನಿಗೆ ಬುದ್ಧಿ ಕಲ್ಸೇ ಕಲಿಸ್ತಾನೆ. ಆ ಗಂಗಾ ಹೇಳಿದ ಮಾತಿಗೆ ನಾನು ಕುಣಿತಾ ಇದ್ದೆ, ಆದ್ರೆ ಇವತ್ ನೋಡು ನನಗೆ ಎಲ್ಲ ಸತ್ಯನೂ ಗೊತ್ತಾಗಿ ನಾನಿವತ್ತು ಬುದ್ಧಿ ಕಲ್ತ್ಕೊಂಡಿಲ್ವೇ. ಹಾಗೆ ಗೌರಿಗೂ ಕೂಡ ಮತ್ತೆ ಶಂಕರನಿಗೂ ಕೂಡ ಒಂದು ದಿನ ಗೊತ್ತಾಗಿ ಆಗುತ್ತೆ, ಅಲ್ಲಿವರೆಗೂ ನಾವು ಕಾಯ್ಬೇಕು ಅಷ್ಟೇನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದ್ರೂ ಎಷ್ಟು ದಿನ ಅಂತ ಈ ರೀತಿ ಎಲ್ಲ ಇವರು ಮೋಸಗಳನ್ನ ನೋಡ್ಕೊಂಡು ಕುತ್ಕೊಳ್ಳೋದವ ಅಂತ ಹೇಳಿ ಪಾರ್ವತಿ ಮತ್ತೆ ಸುನಂದ ಇಬ್ರು ಕೂಡ ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ಬೇರೆ ದಾರಿನೇ ಇಲ್ಲ ಅತ್ಯವ, ನಾವು ಸುಮ್ನೆ ಇರ್ಬೇಕು, ಎಲ್ಲಾನು ನೋಡಿದ್ರು ಕೂಡ ನೋಡೇ ಇಲ್ವೇ ಅನ್ನೋ ತರ ಇರ್ಲೇಬೇಕು, ಬೇರೆ ದಾರಿ ಇಲ್ಲ ಅಂತ ಹೇಳಿ ಸುನಂದ ಮತ್ತೆ ಪಾರ್ವತಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಮಗು ತುಂಬಾನೇ ಹಠ ಮಾಡ್ತಾ ಇರುತ್ತೆ. ಮಗುಗೆ ತಿನ್ಸೋದಿಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ವಿಜಿ ಬರ್ತಾಳೆ. ಒಂದ್ ಎರಡು ಹೋಗಿ ತಿನ್ನೆ ಅಂತಂದಾಗ, ಇಲ್ಲ ನನಗೆ ಊಟ ಬೇಡ ಅಂದ್ರೆ ಬೇಡ ಅಷ್ಟೇ. ಮನೇಲಿ ಎಲ್ರು ಚೆನ್ನಾಗೇ ಇದ್ರು, ಡೆವಿಲ್ ಅಂಕಲ್ ಕೂಡ ತುಂಬಾನೇ ಖುಷಿಯಾಗಿ ಎಲ್ಲರ ಜೊತೆ ನಗಿಸ್ತಾ ಇದ್ರು. ಅಂತದ್ರಲ್ಲಿ ಒಂದೇ ಒಂದ್ ದಿವಸದಲ್ಲಿ ಏನಾಯ್ತು, ಅಂತದ್ ಏನಾಯ್ತು, ನೀವೆಲ್ರೂ ಕೂಡ ಡೆವಿಲ್ ಅಂಕಲ್ ಈ ಮನೆಗ್ ಬರಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀರಾ, ಅಂತದ್ ಏನಾಯ್ತು ಅಂತ ನನಗೆ ಗೊತ್ತಾಗ್ಬೇಕು. ಅಮ್ಮನೂ ಕೂಡ ಡೆವಿಲ್ ಅಂಕಲ್ ಮನೇಲಿದ್ದಾಗ ತುಂಬಾನೇ ಖುಷಿಯಾಗಿದ್ಲು, ನಗ್ನಾಗ್ತಾ ಇದ್ಲು. ಇವಾಗ ಏನಾಯ್ತು ನನಗೆ ಗೊತ್ತಾಗ್ಬೇಕು, ಹೇಳಿ ವಸಂತಿ ಅಂತ ಹೇಳಿ ಮಗು ಕೇಳ್ತಾನೆ ಇರುತ್ತೆ. ಆದ್ರೆ ಏನು ಅಂತ ಹೇಳೋದೆ, ನಿನಗೆ ಎಲ್ಲ ಗೊತ್ತಾಗುತ್ತೆ ಅಲ್ವಾ, ಇವಾಗ ಸ್ವಲ್ಪ ತಿನ್ನೆ, ಸ್ವಲ್ಪ ತಿಂದ್ರೆ ತಾನೆ ನೀನು ಎಲ್ಲಾದ್ನು ತಿಳ್ಕೊಳ್ಳೋದಿಕ್ಕಾಗೋದು, ಪ್ಲೀಸ್ ಕಣೆ ತಿನ್ನೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಗೌರಿ ಬಂದ್ಬಿಟ್ಟು, ಏನಕ್ಕ ಇವಳ್ದು ಇನ್ನು ಇವಳು ಆಟ ಮಾಡೋದ್ ಬಿಟ್ಟಿಲ್ವಾ, ಕೊಡಿ ಇಲ್ಲಿ ಅಂತ ಹೇಳಿ ತಟ್ಟೆನ ಇಸ್ಕೊಂಡು ತಾನ್ ತಿನ್ಸೋದಿಕ್ಕೆ ಅಂತ ಹೋಗ್ತಾಳೆ. ಪ್ಲೀಸ್ ಕಣೆ ಎರಡೇ ಎರಡು ತಿನ್ನೆ ಪ್ಲೀಸ್ ಕಣೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ಬೇಕಾದ್ರೆ, ಇಲ್ಲ ನಾನ್ ತಿನ್ನೋದಿಲ್ಲ, ನಿನ್ ಬಾಯಲ್ಲಿ ಸತ್ಯ ಬರ್ಬೇಕು, ಡೆವಿಲ್ ಅಂಕಲ್ ಇದ್ದಾಗ ನೀನು ಖುಷಿಯಾಗಿದ್ದೇ ಇಲ್ವೋ ಅದನ್ನ ನನ್ನ ಮೇಲೆ ಆಣೆ ಮಾಡಿಟ್ಟು ಹೇಳು ಅಂತ ಹೇಳಿ ಮಗು ಆಣೆ ಮಾಡಿಸ್ಕೊಳ್ತಾ ಇರುತ್ತೆ. ಈಗ ಗೌರಿಗೆ ಏನ್ ಹೇಳ್ಬೇಕು ಅಂತ ಹೇಳಿ ಗೊತ್ತಾಗದೆ ವಿಲವಿಲ ಅಂತ ಹೇಳಿ.